Water pump control system ಮಾಡಿದ್ದೀವಿ. ಈ ರಿಮೋಟನ್ನು ಉಪಯೋಗಿಸ್ಕೊಂಡು ತಮ್ಮ ಮನೆಯಿಂದಾನೇ ಮೋಟ್ರನ್ನ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. 3-3.5 ಕಿಲೋಮೀಟರ್ ಗಂಟ ನೀವು ನಿಮ್ಮ ಮೋಟ್ರನ್ನು ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಈ ಆ್ಯಪಿಂದ ನೀವು ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಯಾವುದೇ ಥರದ ರೀಚಾರ್ಜ್ ಕಾಸ್ಟ್ ಇಲ್ಲ, ಯಾವುದೇ ಥರದ ಇಂಟರ್ನೆಟ್ ಅಥವಾ ಬೇರೆ ಯಾವುದೇ ಥರದ ಕನೆಕ್ಟಿವಿಟಿ ಅವಶ್ಯಕತೆ ಇಲ್ಲ. ಇದರಲ್ಲಿ 3 ಬಟನ್ ಬರುತ್ತೆ, ಒಂದು ಗ್ರೀನ್, ಒಂದು ರೆಡ್, ಒಂದು ಬ್ಲೂ. ಈ ಡಿವೈಸಿಗೆ ನಾವು 2 ವರ್ಷ piece to piece replacement warranty ಕೊಡ್ತೀವಿ. ಮತ್ತೆ GSM ಎಲ್ಲಿ ನೆಟ್ವರ್ಕ್ ಇರಲ್ಲೋ ಅಂಥ ಜಾಗದಲ್ಲಿ ಕೂಡ ಇದು ಕ್ಲೀನಾಗಿ ವರ್ಕ್ ಆಗುತ್ತೆ. 7,000 ರುಪೀಸ್ ಬರೀ ರಿಮೋಟ್ ಮತ್ತು ಡಿವೈಸಿಗೆ ಸೆಲ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ನಾವು ರೈತರಿಗೋಸ್ಕರ ಒಂದು Water pump control system ಮಾಡಿದ್ದೀವಿ. ಸುಮಾರು ಜನ ರೈತರಿಗೆ ಈ ಸಮಸ್ಯೆ ಇರುತ್ತೆ. ಕೆಲವೊಂದು ಸರಿ ಕರೆಂಟ್ ಇರಲ್ಲ ಅಥವಾ ಅವ್ರ ತೋಟ ಅವ್ರ ಮನೆಯಿಂದ ತುಂಬ ದೂರ ಇರುತ್ತೆ. ಅದಕ್ಕೋಸ್ಕರ ಅವರು ಅಲ್ಲಿಗೆ ಹೋಗಿ ಆನ್ ಮಾಡೋದಕ್ಕಿಂತ ತಮ್ಮ ಮನೆಯಲ್ಲೇ ಕೂತಿ ಈ ಅನುಕೂಲ ಉಪಯೋಗಿಸ್ಕೊಂಡು, ಈ ರಿಮೋಟನ್ನು ಉಪಯೋಗಿಸ್ಕೊಂಡು ತಮ್ಮ ಮನೆಯಿಂದಾನೇ ಮೋಟ್ರನ್ನ ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಅಲ್ಲಿ ಕರೆಂಟ್ ಇದೆಯಾ ಇಲ್ಲ ಅಂತ ಕೂಡ ನೋಡ್ಬೋದು, ನಿಮ್ಮ ಮೋಟ್ರ್ ಓಡ್ತಾ ಇದೆಯಾ ಅಂತ ಕೂಡ ನೋಡ್ಬೋದು, ನಿಮ್ಮ ಮೋಟ್ರಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಕೂಡ ನೋಡ್ಬೋದು. ಇದೆಲ್ಲದಕ್ಕೂ ನಿಮಗೆ ಯಾವುದೇ ಥರದ ಇಂಟರ್ನೆಟ್, ಬ್ಲೂಟೂತ್ ಯಾವುದೇ ಥರದ ಅವಶ್ಯಕತೆ ಇಲ್ಲ. ಬರೀ ಇದು ಒಂದು ರಿಮೋಟ್ ಇದ್ದರೆ ಮಾತ್ರ ಸಾಕು. 3-3.5 ಕಿಲೋಮೀಟರ್ ಗಂಟ ನೀವು ನಿಮ್ಮ ಮೋಟ್ರನ್ನು ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಇದು AA battery ಮೇಲೆ ವರ್ಕ್ ಆಗುತ್ತೆ. ಈ ಥರ AA battery ಸುಮಾರು 6 ತಿಂಗಳ ಗಂಟ ಈ ಬ್ಯಾಟ್ರಿ ವರ್ಕ್ ಆಗುತ್ತೆ ರಿಮೋಟಲ್ಲಿ. ಅದೇ ಥರ ನಿಮಗೆ 3 ಕಿಲೋಮೀಟರ್ಗಿಂತ ಹೆಚ್ಚು ರೇಂಜ್ ಬೇಕಂತ ಹೇಳಿದ್ರೆ ನಮ್ಮ GSM mobile ಮೂಲಕ ಕೂಡ ಈ ಥರ ಒಂದು ಆ್ಯಪ್ ಕೊಡ್ತೀವಿ. ಈ ಆ್ಯಪಿಂದ ನೀವು ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ನಿಮ್ಮ ಮೋಟ್ರ್ ಓಡ್ತಿದೆಯಾ, ಎಷ್ಟು ಕರೆಂಟ್ ತೊಗೊತಿದೆ, ಮತ್ತು ಏನಾದರೂ ಸಮಸ್ಯೆ ಇದೆ ನಿಮ್ಮ ಮೋಟ್ರಲ್ಲಿ ಎಲ್ಲ ಕೂಡ ನಿಮ್ಮ ಆ್ಯಪಲ್ಲಿ ಕಾಣಿಸುತ್ತೆ. ಇದಕ್ಕೆ ನಿಮಗೆ ರೀಚಾರ್ಜ್ ಅವಶ್ಯಕತೆ ಇರುತ್ತೆ. ಆದರೆ ಈ ರಿಮೋಟನ್ನು ಉಪಯೋಗಿಸಿದ್ರೆ ಯಾವುದೇ ಥರದ ರೀಚಾರ್ಜ್ ಕಾಸ್ಟ್ ಇಲ್ಲ, ಯಾವುದೇ ಥರದ ಇಂಟರ್ನೆಟ್ ಅಥವಾ ಬೇರೆ ಯಾವುದೇ ಥರದ ಕನೆಕ್ಟಿವಿಟಿ ಅವಶ್ಯಕತೆ ಇಲ್ಲ. ಒಂದ್ಸಲಿ ಡೆಮೋ ತೋರಿಸ್ತೀವಿ. ಇದರಲ್ಲಿ 3 ಬಟನ್ ಬರುತ್ತೆ, ಒಂದು ಗ್ರೀನ್, ಒಂದು ರೆಡ್, ಒಂದು ಬ್ಲೂ. ಗ್ರೀನ್ ಬಟನ್ ಬಂದು ನಿಮ್ಮ ಮೋಟ್ರ್ ಆನ್ ಮಾಡಲಿಕ್ಕೆ. ಈಗ ನೀವು ಆನ್ ಆಗಿದ ತಕ್ಷಣ ಈ ಥರ ಗ್ರೀನ್ ಕಲರ್ ಲೈಟ್ ಬರುತ್ತೆ. ಈಗ ನಮ್ಮ ಮೋಟ್ರ್ ಆನ್ ಆಗಿದೆ. ನಾನು ಮತ್ತೆ ನನ್ನ ಮೋಟ್ರ್ ಓಡ್ತಿದೆಯಾ ಇಲ್ಲ ಅಂತ ಮತ್ತೆ ನೋಡಬೇಕಂದ್ರೆ ಬ್ಲೂ ಕಲರ್ ಬಟನ್ ಒತ್ತಿದ್ರೆ ಸಾಕು. ಇಲ್ಲಿ ಮತ್ತೆ ಇನ್ನೊಂದು ಲೈಟ್ ಬರುತ್ತೆ, ಅದರಲ್ಲಿ ಕ್ಲೀನಾಗಿ ನನಗೆ ಗೊತ್ತಾಗುತ್ತೆ ಓಡ್ತಿದೆ ಅಂತ ಹೇಳ್ಬಿಟ್ಟು. ಈಗ ಅದನ್ನು ಆಫ್ ಮಾಡಬೇಕು. ಆಫ್ ಮಾಡಬೇಕಂದ್ರೆ ಸುಲಭ, ಬರೀ ರೆಡ್ ಕಲರ್ ಬಟನನ್ನು ಒತ್ತಬೇಕು ಅಷ್ಟೇ. ಅಲ್ಲಿ ಮೋಟ್ರ್ ಆಫ್ ಆಗಿದ ತಕ್ಷಣ ಇಲ್ಲಿ ಲೈಟ್ ಬರುತ್ತೆ. ಅದೇ ಥರ ನಿಮಗೆ ಅಲ್ಲಿ ಕರೆಂಟ್ ಇದೆಯಾ ಇಲ್ಲ ಅಂತ ಕೂಡ ನಿಮ್ಮ ರಿಮೋಟಲ್ಲೇ ತೋರಿಸುತ್ತೆ. ಬೇರೆ ಬೇರೆ ಧ್ವನಿಗಳು ಕೇಳಿಸುತ್ತೆ, ಬೇರೆ ಬೇರೆ ಲೈಟ್ ಕಲರ್ಗಳು ಬರುತ್ತೆ. ಅದೆಲ್ಲ ರಿಮೋಟಿನ ಹಿಂದೆ ಪರ್ಚಿಯಲ್ಲಿ ಬರೆದಿದ್ದೇವೆ ಈ ಥರ.
ಈ ಡಿವೈಸಿಗೆ ನಾವು 2 ವರ್ಷ piece to piece replacement warranty ಕೊಡ್ತೀವಿ. ಎಂಥ ಸಮಸ್ಯೆ ಆದರೆ ಕೂಡ ಇಮಿಡಿಯೇಟಾಗಿ ನಾವು ನಿಮ್ಮನ್ನು ರಿಪ್ಲೇಸ್ ಮಾಡಿ ಕೊಡ್ತೀವಿ. ಆಲ್ ಇಂಡಿಯಾ ಸಪ್ಲೈ ಇದೆ, ಆಲ್ ಇಂಡಿಯಾ ಡೆಲಿವರಿ ಇದೆ. ಇದು ಕಾಸ್ಟ್ ಬಂದು ಎಕ್ಸ್ಪೋಗೋಸ್ಕರ ನಾವು ಇದನ್ನು 7,000 ರುಪೀಸ್ ಬರೀ ರಿಮೋಟ್ ಮತ್ತು ಡಿವೈಸಿಗೆ ಸೆಲ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ನಿಮಗೆ GSM ಬೇಕಂದ್ರೆ ಹೇಳಿದ್ರೆ ಅದು 8,000 ರುಪೀಸಲ್ಲಿ ಸಿಗುತ್ತೆ. ನೀವು ಹೆಚ್ಚು ಡಿವೈಸ್ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಡಿಸ್ಕೌಂಟ್ ಸಿಗುತ್ತೆ. ಕೆಲವು ರೈತರಿಗೆ 7 ಪಂಪು, 8 ಪಂಪು ಆ ಥರ ಬೇರೆ ಬೇರೆ ಪಂಪ್ಸ್ ಇರುತ್ತವೆ, ಸ್ವಲ್ಪ ಕಮ್ಮಿ ಮಾಡ್ಬೋದು. ಎಕ್ವಿಪ್ಮೆಂಟಲ್ಲಿ ನಿಮಗೆ ಇದು ಒಂದು ಕಂಟ್ರೋಲರ್ ಬರುತ್ತೆ, ಅದೇ ಥರ ಈ ಥರ ಒಂದು ರಿಮೋಟ್ ಬರುತ್ತೆ, ಎರಡೇ ಐಟಮ್ಸ್. ಇನ್ನು ಯಾವುದೇ ಥರದ ಎಕ್ಸ್ಟ್ರಾ ಕನೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನಿಮಗೆ ಹೆಚ್ಚು ರಿಮೋಟ್ ಬೇಕಂತ ಹೇಳಿದ್ರೆ ಅದು ಕೂಡ ಸಿಗುತ್ತೆ, ಅದು ಕೂಡ ಕಾನ್ಫಿಗರ್ ಮಾಡಿಕೊಡ್ತೀವಿ. ಯಾರು ಬೇಕಾದರೂ ಮಾಡ್ಕೊಬೋದು, ಅದು ಫಿಟ್ಟಿಂಗ್ ಅವಶ್ಯಕತೆ ಇಲ್ಲ, ಫಿಟ್ಟಿಂಗಿಗೆ ಎಕ್ಸ್ಟ್ರಾ ಎಲೆಕ್ಟ್ರಿಷಿಯನ್ ಅವಶ್ಯಕತೆ ಇಲ್ಲ. ಯೂಟ್ಯೂಬಲ್ಲಿ ವಿಡಿಯೋಸ್ ಇದೆ, ಡಯಾಗ್ರಾಮ್ ಕೊಟ್ಟಿದ್ದೀವಿ. ಅಕಸ್ಮಾತ್ ಇದಕ್ಕಿಂತ ಹೆಚ್ಚು ಬೇಕಂದರೆ ಕೂಡ ನಾವು ನಿಮಗೆ ವಿಡಿಯೋ ಕಾಲ್ ಮಾಡ್ತೀವಿ, ನೀವು ಮಾಡ್ಕೊಬೋದು. 4 ವೈರ್ ಕನೆಕ್ಷನ್ಸ್ ಇರುತ್ತೆ ಅಷ್ಟೇ. ನೀವು ಯಾರು ಬೇಕಾದರೂ ಅದನ್ನು ಫಿಟ್ಟಿಂಗ್ ಮಾಡ್ಕೊಬೋದು. ಕರ್ನಾಟಕದಲ್ಲಿ ನಾವು ಈಗ ಹಾಸನದಲ್ಲಿ ಕೊಟ್ಟಿದ್ದೇವೆ, ತಮಿಳ್ನಾಡಲ್ಲಿ ಕೊಟ್ಟಿದ್ದೇವೆ, ಆಂಧ್ರ ಪ್ರದೇಶದಲ್ಲಿ ಕೊಟ್ಟಿದ್ದೇವೆ, ಗುಜರಾತಲ್ಲಿ ಕೊಟ್ಟಿದ್ದೇವೆ. ತುಂಬ ಯೂಸ್ ಆಗ್ತಿದೆ. ತುಂಬ ಜನ ರೈತರಿಗೆ ರಾತ್ರಿ ಟೈಮಲ್ಲಿ ಹೋಗಿ ಆನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಕೆಲವು ಊರುಗಳಲ್ಲೆಲ್ಲ, ಹಳ್ಳಿಗಳಲ್ಲಿ ರಾತ್ರಿ ಮಾತ್ರ ಕರೆಂಟ್ ಬರುತ್ತೆ, ಅಂಥ ಜಾಗದಲ್ಲೆಲ್ಲ ಅವ್ರಿಗೆ ತುಂಬ ಉಪಯೋಗ ಆಗ್ತಿದೆ. ಕೆಲವು ತೋಟದ ಮನೆಗಿಂತ ತುಂಬ ದೂರ ಇರುತ್ತೆ, ಕೆಲವೊಂದು 3.5 ಕಿಲೋಮೀಟ್ರು ಆ ಥರ ಇರುತ್ತೆ, ಅಂಥವ್ರಿಗೆಲ್ಲ ತುಂಬ ಉಪಯೋಗ ಆಗ್ತಿದೆ. ಮತ್ತು GSM ಎಲ್ಲಿ ನೆಟ್ವರ್ಕ್ ಇರಲ್ಲೋ ಅಂಥ ಜಾಗದಲ್ಲಿ ಕೂಡ ಇದು ಕ್ಲೀನಾಗಿ ವರ್ಕ್ ಆಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.